ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹುಡುಗಿ ತುಂಬ ಕಪ್ಪು, ಬೇಡ ಅಂತ ಹೇಳಿದ್ರು. ಮಹಾ ಅವನು ಬೆಳಗಿರೋದು ಅಷ್ಟರಲ್ಲೇ ಇದೆ, ಕರಿ ಪೊಣಪ. ಮಣಿನ ಕೊಟ್ಟರೆ ಮದುವೆ ಮಾಡ್ಕೊಳ್ತಾನಂತೆ. ನೀವೇನಂದ್ರಿ? ಮನೇಲಿ ಕೇಳಿ ಹೇಳ್ತೀನಿ ಅಂದೆ. ಮಣಿ ಗಾಬರಿಯಾಗಿ, ಅಪ್ಪ ನನಗೆ ಅವನ ಮೀಸೆ ನೋಡೇ ಹೆದರಿಕೆ ಆಯಿತು, ನಾನವನ್ನ ಖಂಡಿತ ಮಾಡ್ಕೊಳ್ಳೋದಿಲ್ಲ ಎಂದು ಹೇಳಿ ಅಳೋದಕ್ಕೆ ಶುರು ಮಾಡಿದ್ಲು. ಅಪ್ಪ ಮಣಿಯ ಬೆನ್ತಟ್ಟಿ, ಅವನು ಹಾಗಂದ ಮಾತ್ರಕ್ಕೆ ಈಗ ನಿನ್ನ ಮದುವೆ ಆಯ್ತೇ, ನಿನ್ನ ಅವನಿಗೆ ಕೊಡೋದಿಲ್ಲ, ಸುಮ್ಮನಿರು ಎಂದು ಸಮಾಧಾನ ಮಾಡಿದ್ರು. ನಾಳೆ ಅವರಿಗೆ ಏನು ಹೇಳ್ತೀರಿ? ಸುಬ್ಬಿ ಕೇಳಿದ್ಲು. ಅವನ ಮಾತು ಅವನಿಗೆ ಹಿಂತಿರುಗಿಸಿ ಬರ್ತೀನಿ. ಹಾಗಂದ್ರೆ? ಅಪ್ಪ ಕಟುವಾಗಿ ಹೇಳಿದ್ರು. ನೀನು ತುಂಬ ಕಪ್ಪು, ನಿನ್ನ ಮಣಿ ಮಾಡ್ಕೊಳ್ಳೋದಿಲ್ಲ ಎಂದು ಹೇಳಿದ್ಲು ಅಂತ ತಿಳಿಸ್ಬರ್ತೀನಿ. ಮಗುಗೆ ಕೂಡ ಒಂದು ಹೆಣ್ಣು ಉಳಿಸ್ಕೊಳ್ಳೋದೆ ಎಲ್ಲ ಅವರ ಬಾಯಿಗೆ ಸುರಿದೆ ಎಂದು ಸುಬ್ಬಿ ಕೈ ಕೈ ಹಿಸುಕಿಕೊಂಡ್ಳು. ನನ್ನ ಮದುವೆ ಮುಂದುವರಿಯಿತು. ಅಪ್ಪ ನಿರಾಶರಾಗದೆ ತನ್ನ ಮದುವೆಯ ಪ್ರಯತ್ನವನ್ನು ಮಾಡ್ತಲೇ ಇದ್ದರು. ನನ್ನನ್ನು ನೋಡೋದಕ್ಕೆ ಬಂದಿದ್ದ ಮತ್ತೊಬ್ಬ ಹುಡುಗ SSLC ಪರೀಕ್ಷೆಯಲ್ಲಿ ಪಾಸ್ ಮಾಡಿ ಮಿಡಲ್ ಸ್ಕೂಲ್ನಲ್ಲಿ ಉಪಾಧ್ಯಾಯನಾಗಿದ್ದ. ಅವನು ನನ್ನನ್ನು ನೋಡಿ ಒಪ್ಪಿಕೊಂಡ. ಆದರೆ ಒಂದು ಷರತ್ತು ಹಾಕ್ದ. ಆತ ನನ್ನ ಕಾಲೇಜ್ ವಿದ್ಯಾಭ್ಯಾಸಕ್ಕೆ ನೀವು ಸಹಾಯ ಮಾಡುವುದಾದರೆ ಮಾತ್ರ ನಾನು ನಿಮ್ಮ ಮಗಳನ್ನು ಮದುವೆ ಆಗ್ತೀನಿ ಅಂತ ಹೇಳ್ದ. ಗುರುವಿನ ವಿದ್ಯಾಭ್ಯಾಸವೇ ಅಪ್ಪನಿಗೆ ಒಂದು ದೊಡ್ಡ ಹೊರೆಯಾಗಿತ್ತು. ಗುರು ಮುಂದಿನ ವರ್ಷ ಕಾಲೇಜ್ಗೆ ಸೇರುವವನಿದ್ದ. ಹೈಸ್ಕೂಲ್ನಲ್ಲಿ ಅವನಿಗೆ ಫ್ರೀಶಿಪ್ ಆಗಿತ್ತು. ಅವನಿಗೆ ಫ್ರೀಶಿಪ್ ಆಗೋದಕ್ಕೆ ಅಪ್ಪ ಎಷ್ಟು ಜನರ ಮನೆ ಬಾಗಿಲಿಗೆ ಹಗಲಿರುಳು ಅಲ್ದರೋ ಅದೆಂತೂ ಲೆಕ್ಕನೇ ಇಲ್ಲ. ಫ್ರೀಶಿಪ್ಗಾಗಿ ಕೊಟ್ಟ ಫೀಸೆಲ್ಲ ವಾಪಸ್ಸು ಬಂದ ದಿನ ಗುರುವಿನ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಅವನು ಅಪ್ಪನ ಜೊತೆ ಪೇಟೆಗೆ ಹೋಗಿ 2 ಪೈಜಾಮ ಶರ್ಟ್ ಹೊಲೆಯಲು ಹಾಕಿ ಬಂದ. ಸುಬ್ಬಿಗಂತೂ ಮಗ ತಾನೇ ಸಂಪಾದಿಸಿ ಬಟ್ಟೆ ಹೊಲಿಸಿಕೊಂಡಷ್ಟು ಸಂತೋಷವಾಯಿತು. ಗುರು ರಾಮಕೃಷ್ಣನ ಹೊರತು ನಾವುಗಳು ಯಾರೂ ಸ್ಕೂಲಿಗೆ ಹೋಗುತ್ತಿರಲಿಲ್ಲ. ಗುರುವಿಗೆ ಒಂದು ಪಠ್ಯಪುಸ್ತಕ ತೆಗೆದುಕೊಡಬೇಕಾದರೆ ಅಪ್ಪ 3 ದಿವಸ ಶ್ರಮಪಟ್ಟು ಹಣ ಹೊಂದಿಸಿಕೊಳ್ಳುತ್ತಿದ್ದರು. ಅಂತಹದುದರಲ್ಲಿ ಇನ್ನೊಬ್ಬ ಹುಡುಗನ ಕಾಲೇಜು ವಿದ್ಯಾಭ್ಯಾಸದ ಜವಾಬ್ದಾರಿಯನ್ನು ಹೊರುವುದೆಂದರೆ ಅಪ್ಪ ಪ್ರಯತ್ನಪಟ್ಟಷ್ಟು ನನ್ನ ಮದುವೆ ದೂರ ಓಡಿತು. ಸುಬ್ಬಿಯಂತೂ ಇವಳ ಮದುವೆ ಗಣೇಶನ ಮದುವೆಯಾಗಿದೆ ಎಂದು ಗೊಣಗುತ್ತಿದ್ದಳು. ಅಪ್ಪನ ಪ್ರಯತ್ನ, ಸುಬ್ಬಿಯ ಗೊಣಗಾಟ ಕೇಳಿ ನನ್ನ ಮನಸ್ಸು ರೋಸಿ ಹೋಯಿತು. ನನ್ನ ಮದುವೆಯ ಮತ್ತೊಂದು ಪ್ರಯತ್ನ ಮುರಿದು ಬಿದ್ದಾಗ ಸುಬ್ಬಿ, ಇವಳ ಮದುವೆ ಆಗಿಬಿಟ್ರೆ ನಾನು ಬದುಕಿದೆ, ಆಮೇಲೆ ಮಣಿ ಮದುವೆ ಏನೇನೋ ಕಷ್ಟವಾಗೋದಿಲ್ಲ ಎಂದ್ಲು. ಅಲ್ಲಿಯೇ ನಿಂತಿದ್ದ ನಾನು ರೇಗಿ ನುಡಿದೆ, ಈಗಲೂ ಮಣಿಗೆ ಮದುವೆ ಮಾಡಿ, ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ನನ್ನ ಮದುವೆ ಆದಮೇಲೆ ಮಣಿ ಮದುವೆ ಮಾಡಿಂತ ನಾನೇನು ಹೇಳಲಿಲ್ಲ. ನೀನು ಎಷ್ಟು ದಿನ ಅಂತ ಮನೇಲಿಟ್ಕೊಂಡಿರೋದು?
ನೀವೇನು ನನಗೆ ಬಿಟ್ಟಿ ಅನ್ನ ಹಾಕ್ತಿಲ್ಲ. ನೀವು ಅನ್ನ ಹಾಕೋದಕ್ಕೆ ಬದಲಾಗಿ ನನ್ನ ಕೈಲಿ ಚಾಕರಿ ಮಾಡಿಸ್ಕೊಳ್ತಿಲ್ವೇ? ಅವರಿವರ ಮನೆಯಲ್ಲಿ ಕೆಲಸ ಮಾಡಿ ನಿನ್ನ ಕೈಗೆ ಎಷ್ಟು ಹಣ ಕೊಟ್ಟಿದ್ದೀನಿ ಜ್ಞಾಪಕವಿದೆಯೇ? ಏನು ಬಾಯಿ ಮಾಡ್ತೀಯೇ ಬಜಾರಿ? ಅಕ್ಕಪಕ್ಕದ ಮನೆಯವರಿಗೆ ಕೇಳೀತು. ಸದ್ಯ ಸುಮ್ಮನಿರು. ನಿನ್ನ ಕೈಲಿ ಅನ್ನಿಸ್ಕೊಂಡು ಸುಮ್ಮನಿರೋಕೆ ನಾನೇನು ಮರದ ಬೊಂಬೆಯಲ್ಲ. ನೀವು ಮಣಿಗೆ ಯಾವಾಗ ಬೇಕಾದರೂ ಮದುವೆ ಮಾಡಿ. ನಾನು ನಾಳೆನೇ ಮಂಜುಳಕ್ಕನ ಜೊತೆ ಹೋಗಿ ಫ್ಯಾಕ್ಟ್ರಿ ಕೆಲಸಕ್ಕೆ ಸೇರಿಕೊಂಡು ನನ್ನ ಪಾಡಿಗೆ ಬೇರೆ ಇರ್ತೀನಿ. ನನ್ನಿಂದ ನಿಮಗೆ ಯಾಕೆ ತೊಂದರೆ? ಸುಬ್ಬಿ ಗದ್ಗದ ದನಿಯಿಂದ, ಏನೋ ನಿನ್ನ ಮದುವೆ ಆಗಲಿಲ್ಲವಲ್ಲ ಅನ್ನೋ ಸಂಕಟಕ್ಕೆ ನಾನೊಂದು ಮಾತನಾಡಿದೆ. ಅದಕ್ಕೆ. ನೀನು ಇನ್ನೊಂದು ಸ್ವಲ್ಪ ಬೆಳ್ಳಗಿದ್ದಿದ್ದರೆ ಆಗ ನಾನು ಬೆಳ್ಳಗೆ ಹುಟ್ಟುತ್ತಿದ್ದೆ. ಆಗ ನನಗೆ ಸುಲಭವಾಗಿ ಮದುವೆಯಾಗ್ತಿತ್ತು. ಆದ್ದರಿಂದ. ನನಗೆ ಮದುವೆ ಆಗದೇ ಇರೋದು ನನ್ನ ತಪ್ಪಲ್ಲ, ನಿನ್ನ ತಪ್ಪು. ಹುಚ್ಚುಚ್ಚಾಗಿ ಮಾತನಾಡಬೇಡ. ನಿನ್ನ ಮಾತು ಕೇಳಿದ್ರೆ ಹುಚ್ಚಿಡಿಯುತ್ತೆ, ಬೆಪ್ಪು ಹಿಡಿಯುತ್ತೆ. ಹೊರಗಿನಿಂದ ಹೆಣ ಚಾಕರಿ ಮಾಡಿಕೊಂಡು ಮನೆಗೆ ಬಂದ ತಕ್ಷಣ ಇವಳಿಗೆ ಇನ್ನೂ ಮದುವೆ ಆಗಲಿಲ್ಲ ಅಂತ ಚುಚ್ಚುತ್ತಾನೆ ಇದ್ದರೆ ನನಗೂ ಬೇಜಾರಾಗೋದಿಲ್ವೇ? ಇನ್ನೊಂದು ದಿನ ನನ್ನೆದುರಿಗೆ ಹಾಗೆಂದರೆ ನಾನು ಯಾರನ್ನಾದರೂ ಕಟ್ಕೊಂಡು ಓಡೋಗ್ತೀನಿ. ಇಲ್ಲದಿದ್ದರೆ ಫ್ಯಾಕ್ಟ್ರಿ ಕೆಲಸಕ್ಕೆ ಸೇರಿಕೊಂಡು ಬೇರೆ ಇರ್ತೀನಿ. ನಾನು ಹುಟ್ಟಲಿಲ್ಲ ಅಂತ ತಿಳ್ಕೊಂಡು ನೀವು. ನನ್ನ ಮಾತು ಮುಗಿಯುವಷ್ಟರಲ್ಲಿ ಅಪ್ಪ ಒಳಗೆ ಬಂದರು. ಅಪ್ಪನ ಮುಖ ನೋಡಿದ ಕೂಡಲೇ ನನ್ನ ಆವೇಶ ದನಿ ಉಡುಗಿ ಹೋಯಿತು. ನಾನು ತಲೆ ತಗ್ಗಿಸಿ ಅಡಿಗೆ ಮನೆಯ ಕಡೆ ಹೊರಟೆ. ಸುಬ್ಬಿ ಗಂಡನ ಮುಖ ಕಂಡ ಕೂಡಲೇ, ನಿಮ್ಮ ಮಗಳ ಮಾತು ಕೇಳಿ ಹೊಟ್ಟೆಗೆ ಹಾಲು ಊದ್ಕೊಳ್ಳಿ ಅಂತ ಅಳೋದಕ್ಕೆ ಪ್ರಾರಂಭ ಮಾಡಿದ್ಲು. ಏನಾಯಿತು? ನಡೆದಿದ್ದಾದರೂ ಏನು? ಅವಳು ಯಾರನ್ನಾದರೂ ಕಟ್ಕೊಂಡು ಓಡ್ ಹೋಗ್ತಾಳಂತೆ, ಇಲ್ಲದಿದ್ದರೆ ಫ್ಯಾಕ್ಟ್ರಿಗೆ ಸೇರ್ಕೊಳ್ತಾಳಂತೆ. ನೀನು ಅವಳನ್ನು ಮದುವೆ ಆಗಲಿಕ್ಕಂತ ಮೂದಲಿಸಿದೆಂತ ಕಾಣುತ್ತೆ. ಅವಳ ಮುಖ ಕಂಡಾಗಲೆಲ್ಲ ಹಾಗಂದ್ರೆ ಅವಳು ತಾನೇ ಯಾಕೆ ಸುಮ್ಮನಿರ್ತಾಳೆ? ಹೌದು, ಎಲ್ಲ ನಂದೇ ತಪ್ಪು. ಮುಖ್ಯವಾಗಿ ನನ್ನ ಅದೃಷ್ಟ ಚೆನ್ನಾಗಿಲ್ಲ ಎಂತ ಸುಬ್ಬಿ ಬಿಕ್ಕಿದ್ಲು. ಇನ್ನು ಮೇಲೆ ನೀನು ಅವಳನ್ನು ಎದುರುಗೇರಿ ಮೂದಲಿಸೋದನ್ನು ನಿಲ್ಲಿಸ್ಬಿಡು. ಅವಳೇನು ಚಿಕ್ಕ ಹುಡುಗಿಯಲ್ಲ, ಅವಳಿಗೂ 19 ವರ್ಷವಾಯಿತು. ಸುಬ್ಬಿ ಮಾತನಾಡಲಿಲ್ಲ. ಆದರೆ ಅಂದಿನಿಂದ ಮೂದಲಿಕೆ ತಪ್ಪಿತು. ನಮ್ಮ ದೊಡ್ಡಮ್ಮ ಸುಶೀಲಮ್ಮನ ಮೊಮ್ಮಗಳ ಮದುವೆ ನಿಶ್ಚಯವಾಯಿತು. ಸುಶೀಲಮ್ಮನ ಮೊಮ್ಮಗಳು ಸರೋಜಿನಿ ನಾನು ಒಂದೇ ವಯಸ್ಸಿನವರು. ನಾನು ಅಷ್ಟು ಹತ್ತಿರದ ನೆಂಟರಾದರೂ ಒಬ್ಬರ ಮನೆಗೆ ಮತ್ತೊಬ್ಬರು ಬಂದು ಹೋಗುತ್ತಿರಲಿಲ್ಲ. ನಾವು ಅವರಿಗಿಂತ ಬಡವರು, ಅವರಿಂದ ದೂರವಿರುವುದೇ ಮರ್ಯಾದೆ ಎಂದು ಅಪ್ಪ ಸುಬ್ಬಿಗೆ ಹೇಳಿದ್ದರು. ಆದರೆ ಮದುವೆ ಮುಂಜಿಯೆಂದರೆ ಒಂದು ಕಡೆ ಸೇರದಿರುವುದು ಹೇಗೆ? ಅದೂ ಅಲ್ಲದೆ ಮದುವೆಯ ಸಮಯದಲ್ಲಿ ಬಡನೆಂಟರಿಂದ ಆಗುವ ಸಹಾಯ ಬೇರಾರಿಂದಲೂ ಆಗೋದಿಲ್ಲ. ಎಲೆ ಗೂಮೆ, ಅಳುವ ಮಕ್ಕಳನ್ನು ಸುಧಾರಿಸುವುದು, ಅವರಿವರು ಬಿಚ್ಚಿ ಹಾಕಿದ 18 ಮೊಳದ ಧರ್ಮಾವರದ ಸೀರೆಗಳನ್ನು ಮಡಿಸಿಡುವುದು, ಜಡೆ ಹೆಣೆಯುವುದು ಮೊದಲಾದ ಕೆಲಸಗಳನ್ನು ನಿಸ್ಸಂಕೋಚದಿಂದ ಬಡನೆಂಟರ ಮೇಲೆ ಹಾಕುವುದು ಸರ್ವೇ ಸಾಮಾನ್ಯ.
ನಾವು 2 ದಿನ ಮುಂಚಿತವಾಗಿಯೇ ಸರೋಜಿನಿಯ ಮದುವೆಗೆ ಹೋದೆವು. ಸರೋಜಿನಿಯ ಮದುವೆಗೆ ಅವಳ ಶ್ರೀಮಂತ ಗೆಳತಿಯೊಬ್ಬಳು ಆಹ್ವಾನಿತಳಾಗಿ 2 ದಿನ ಮೊದಲೇ ಬಂದಿದ್ದಳು. ಆ ಶ್ರೀಮಂತ ಕೊಡಗಿನ ಹುಡುಗಿಯ ಹೆಸರು ಕಾಮಿನಿ. 3 ದಿನದ ಮದುವೆಗಾಗಿ ಕಾಮಿನಿ 3 ಟ್ರಂಕಿನ ತುಂಬ ಸೀರೆ, ಬ್ಲೌಸು, ಒಡವೆಗಳನ್ನು ತಂದಿದ್ದಳು. ಕಾಮಿನಿ ಮಣಿ ಪರಿಚಯವಾದ 5 ನಿಮಿಷಗಳಲ್ಲಿ ತುಂಬ ಗೆಳತಿಯರಾದರು. ಕಾಮಿನಿಯ ಅಲಂಕಾರ, ಸೀರೆ, ಒಡವೆಗಳನ್ನು ನೋಡಿ ಮಣಿ ಬೆರಗಾಗಿ ಹೋಗಿದ್ದಳು. ಕಾಮಿನಿ ಎಂದರೆ ಮಣಿಗೆ ಒಂದು ರೀತಿಯ ಪೂಜ್ಯ ಭಾವನೆ ಉದಯಿಸಿತು. ಸ್ವಭಾವತಃ ಮಣಿ ಅಲಂಕಾರ ಪ್ರಿಯ. ಸಾಲದುದಕ್ಕೆ ತಾನು ಚೆಲುವೆ ಎಂಬುದು ಅವಳಿಗೆ ತಿಳಿದಿತ್ತು. ಅವಳು ಉಡುತ್ತಿದ್ದುದು 5-6 ರೂಪಾಯಿನ ನೂಲಿನ ಸೀರೆಯನ್ನಾದರೂ ಅದನ್ನು ಶಿಸ್ತಾಗಿ ಉಡುತ್ತಿದ್ದಳು. ಕಾಮಿನಿಯ ಆಡಂಬರದ ಉಡುಪಿಗೆ ಮಣಿ ಮುಗ್ಧಳಾದುದರಲ್ಲಿ ಆಶ್ಚರ್ಯವೇನೂ ಇರಲಿಲ್ಲ. ಕಾಮಿನಿಯ ಪರಿಚಯವಾದ ಗಳಿಗೆಯಿಂದಲೇ ಮಣಿ ಅವಳ ಹಿಂದೆ ಹಿಂದೆ ತಿರುಗಿದಳು. ಕಾಮಿನಿ ಹೇಳಿದ ಕೆಲಸಗಳನ್ನೆಲ್ಲ ವಿಧೇಯಳಾಗಿ ಮಾಡುತ್ತಿದ್ದಳು. ಅದರ ಪರಿಣಾಮವಾಗಿ ಮದುವೆಯ ಮನೆಯಲ್ಲಿ ಮಣಿ ಕಾಮಿನಿಯ ಸೀರೆ ಒಡವೆಗಳಿಂದ ಅಲಂಕೃತಳಾಗಿ ಮೆರೆದಾಡಿದಳು. ಸರೋಜಿನಿಯ ಮದುವೆಯ ದಿನ ಸಂಜೆ ರಿಸೆಪ್ಷನ್ನಿಗೆ ಕಾಮಿನಿ ಮಣಿಯನ್ನು ತಾನೇ ಶೃಂಗರಿಸಿದಳು. ಕಾಮಿನಿ ಮಣಿಯ ಗುಂಗುರು ಕೂದಲನ್ನು ಹಗುರವಾಗಿ ಬಾಚಿ ಜಡೆ ಹಾಕದೆ ಕೆಂಪು ರಿಬ್ಬನ್ನಿನಿಂದ ಕೂದಲನ್ನು ಕಟ್ಟಿದಳು. ಅಗಲವಾದ ಒಂದು ಕೆಂಪು ಗುಲಾಬಿಯನ್ನು ತಂದು ಎಡಗಿಣಿಯ ಮೇಲೆ ಪಿನ್ನು ಹಾಕಿ ಚುಚ್ಚಿದಳು. ಮಣಿಯ ಹುಬ್ಬು ಕಣ್ಣುಗಳನ್ನು ತಿದ್ದಿ ಮುಖಕ್ಕೆ ಎಂತಹದೋ ಬಣ್ಣ ಬಳಿದು ತುಟಿಗೆ ಕೆಂಪು ಹಚ್ಚಿದಳು. ಮುಖಕ್ಕೆ ಬಳಿದ ದ್ರವ ಹರಿದ ಮೇಲೆ ಮತ್ತೆ ಅದರ ಮೇಲೆ ಕೆನ್ನೆಗೆ ಮಾತ್ರ ಕೆಂಪು ಪೌಡರ್ ಬಳಿದು ಉಳಿದ ಕಡೆ ತಿಳಿ ರೋಸಾ ಬಣ್ಣದ ಪೌಡರ್ ಹಚ್ಚಿದಳು. ಕಿವಿಗೆ ಕೆಂಪಿನೋಲೆಯನ್ನು ಹಾಕಿ ಅದಕ್ಕೆ ಹೊಂದಿಕೊಂಡಿದ್ದ ಆಧುನಿಕ ರೀತಿಯ ಕೆಂಪಿನ ಕೆನ್ನೆ ಸರಪಳಿಯನ್ನು ಕೂದಲಿಗೆ ಸಿಕ್ಕಿಸಿದಳು. ಮಣಿಯ ಕೈಗೆ ಮುತ್ತು ಕೆಂಪಿನ ಕೈಬಳೆಗಳನ್ನು ಹಾಕಿ ಕೊರಳಿಗೆ ಅದೇ ಮಾದರಿಯ ನೆಕ್ಲೇಸನ್ನು ತೊಡಿಸಿದಳು. ಗಳಿಗೆ ಗಳಿಗೆಗೆ ಮಣಿಯ ಬಣ್ಣ ಸ್ವರೂಪ ಬದಲಾಯಿಸಿತು. ನಾನು ರೂಮಿನಲ್ಲಿ ಕುಳಿತು ಈ ಮಾರ್ಪಾಡನ್ನು ಮಂತ್ರಮುಗ್ಧಳಂತೆ ನೋಡುತ್ತಿದ್ದೆ. ದೇವತೆಯೊಬ್ಬಳು ಸಿಂಡ್ರೆಲಾಳನ್ನು ತನ್ನ ದಂಡದಿಂದ ಸ್ಪರ್ಶಿಸಿದ ಕಥೆಯನ್ನು ನಾನು ಹಿಂದೆ ಕೇಳಿದ್ದೆ. ಕಾಮಿನಿಯೇ ಆ ದೇವತೆಯಾಗಿ ಈ ಸಿಂಡ್ರೆಲಾಳನ್ನು ತನ್ನ ದಂಡದಿಂದ ಸ್ಪರ್ಶಿಸುತ್ತಿದ್ದಾಳೆ ಎಂದು ನನಗೆ ತೋರಿತು. ಕಾಮಿನಿ ತನ್ನ ಅರುಣವರ್ಣದ ಟಿಶ್ಯೂ ಸೀರೆಯನ್ನು ಮಣಿಗೆ ಓರಣವಾಗಿ ಉಡಿಸಿ ಅದೇ ವರ್ಣದ ವೆಲ್ವೆಟ್ಟಿನ ರವಿಕೆಯನ್ನು ಹಾಕಿದಳು. ಹುಬ್ಬಿನ ಮೇಲೆ ಹುಡಿಯಾಗಿ ನಿಂತಿದ್ದ ಹೆಚ್ಚಿಗೆ ಪೌಡರನ್ನು ತನ್ನ ಕರವಸ್ತ್ರದಿಂದ ಒರೆಸಿ ಕೆನ್ನೆಯ ಮೇಲೆ ಮತ್ತಷ್ಟು ಪೌಡರ್ ಉದುರಿಸಿ ಸ್ವಲ್ಪ ದೂರ ನಿಂತು ಮಣಿಯನ್ನು ದಿಟ್ಟಿಸಿ ನೋಡಿ ಲವ್ಲಿ ಲವ್ಲಿ ಅಂತ ಚಪ್ಪಾಳೆ ತಟ್ಟಿದಳು ಕಾಮಿನಿ. ಹಾಗಂದ್ರೆ? ಮಣಿ ಕಣ್ಣು ಅಗಲವಾಗಿ ತೆಗೆದು ಕೇಳಿದಳು. ಹಾಗಂದ್ರೆ ಮುದ್ದಾಗಿದ್ದೀಯಂತ ಅರ್ಥ. ನಾನು ನಿನ್ನಷ್ಟು ಚೆನ್ನಾಗಿದ್ದಿದ್ರೆ ಇನ್ನೂ ಎಷ್ಟೋ ಮೆರೆದಾಡ್ತಿದ್ದೆ ಕಣೆ ಮಣಿ. <laughs> ಇಷ್ಟೊಂದು ಒಡವೆ, ಸೀರೆ ಎಲ್ಲ ಇದೆ, ಆದರೂ ಚೆನ್ನಾಗಿಲ್ಲ ಅಂತ. ಒಡವೆ ಸೀರೆ ಇದ್ದ ಮಾತ್ರಕ್ಕೆ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗುತ್ತದೆಯೇ? ನನ್ನ ಮೂಗು, ಕಣ್ಣು, ಬಾಯಿ ಯಾವುದು ನಿನ್ನಷ್ಟು ಚೆನ್ನಾಗಿಲ್ಲ. ಎಲ್ಲದಕ್ಕಿಂತ ನನ್ನ ಮೂಗು. ಓ my poor nose ಎನ್ನುತ್ತಾ ಕಾಮಿನಿ ಆನೆಯ ಸೊಂಡಲಿನಂತಿದ್ದ ತನ್ನ ಮೂಗಿನ ಮೇಲೆ ಬೆರಳಾಡಿಸಿ, ನಾನು ಏನು ಅಲಂಕಾರ ಮಾಡಿಕೊಂಡ್ರೂ ಈ ಹಾಳು ಮೊಳಹುದ್ದದ ಮೂಗಿನಿಂದಾಗಿ ನನ್ನೆಲ್ಲ ಅಲಂಕಾರವೂ ಮುಚ್ಚಿ ಹೋಗುತ್ತೆ ಎಂದ್ಲು. ಆದರೂ ಈ ಒಡವೆಗಳು ಸೀರೆ ಇರಬೇಕಾದರೆ ಎಷ್ಟು ಪುಣ್ಯ ಮಾಡಿರಬೇಕೋ ಮಣಿ ಆಸೆಯಿಂದ ಹೇಳಿದ್ಲು. ಕಾಮಿನಿ ಬಿರುಗಾಳಿಯಂತೆ ಮತ್ತೆ ರೂಮಿನೊಳಗೆ ನುಗ್ಗಿ ಬಂದಳು. ಮಣಿ, ಎಲ್ಲರೂ ಸರೋಜಿನಿ ರೂಮಿನಲ್ಲೇ ಸೇರ್ಬಿಟ್ಟಿದ್ದಾರೆ. ಸರೋಜಿನಿ ಅಲಂಕಾರವೂ ಪೂರ್ತಿಯಾಗಿದೆ. ಅಲ್ಲಿ ಯಾರೂ ಗಂಡಸರಿಲ್ಲ ತಾನೇ? ಮಣಿ ಸಂದೇಹದಿಂದ ಕೇಳಿದಳು. ಕಾಮಿನಿ ಕಿಲಕ್ಕನೆ ನಕ್ಕು, ಯಾರೂ ಇಲ್ಲ, ಸರೋಜಿನಿ ಅಣ್ಣ ಇದ್ದಾರೆ, ಆಮೇಲೆ ನಿನ್ನ ಮಜ್ನು ಇದ್ದಾನೆ ಎಂದ್ಲು. ಮಣಿ ಮುಖ ತಿರುಗಿಸಿ, ಹಾಗಾದರೆ ನಾನು ಬರೋದಿಲ್ಲ ಅಂದ್ಲು. ನಾನು ಕಾಮಿನಿ ನಕ್ಕೆವು. ಮಣಿಯನ್ನು ಮದುವೆ ಮನೆಯಲ್ಲಿ ನೋಡಿ ಬೆರಗಾದವರಲ್ಲಿ ಸರೋಜಿನಿಯ ಅಣ್ಣನ ಗೆಳೆಯ ಮೂರ್ತಿಯೂ ಒಬ್ಬ. ವರಪೂಜೆಯ ದಿನ ರಾತ್ರಿ ಅವನು ಸರೋಜಿನಿಯ ಅಣ್ಣ ಮೋಹನನ ಆಹ್ವಾನವನ್ನು ಮನ್ನಿಸಿ ಬೆಂಗಳೂರಿನಿಂದ ಮದುವೆಗಾಗಿ ಬಂದಿದ್ದ. ಬಂದ ದಿನ ರಾತ್ರಿಯೇ ಮದುವೆಯ ಚಪ್ಪರದಲ್ಲಿ ಕಾಮಿನಿಯ ಮುಗಿಲವರ್ಣದ ಜಾರ್ಜೆಟ್ ಉಟ್ಟು ಅಪ್ಸರೆಯಂತೆ ಓಡಾಡುತ್ತಿದ್ದ ಮಣಿಯನ್ನು ನೋಡಿ ಮೂರ್ತಿ ಮರುಳಾಗಿದ್ದ. ಆ ಗಳಿಗೆಯಿಂದ ಮೊದಲ್ಗೊಂಡು ಮೂರ್ತಿಯ ಕಣ್ಣುಗಳು ಮಣಿಯನ್ನು ಬಿಟ್ಟು ಕದಲಿರಲಿಲ್ಲ. ಮಣಿ ಎಲ್ಲಿದ್ದರೂ ಅವಳಿಗೆ ಒಂದೆರಡು ಮಾರು ದೂರದಲ್ಲಿ ಸ್ಥಳ ದೊರಕಿಸಿಕೊಂಡು ನಿಲ್ಲುತ್ತಿದ್ದ. ಮೂರ್ತಿಯ ಈ ಮರುಳುತನ ನನಗೆ, ಕಾಮಿನಿಗೆ, ಮಣಿಗೆ ಚೆನ್ನಾಗಿ ತಿಳಿದಿತ್ತು. ಮೂರ್ತಿಯ ಕಣ್ಣುಗಳು ಮಣಿಯನ್ನೇ ಹಿಂಬಾಲಿಸುತ್ತಿರುವುದನ್ನು ಗಮನಿಸಿದ್ದ ಕಾಮಿನಿ ಅವನಿಗೆ ಮಣಿಯ ಮಜ್ನು ಎಂದು ಹೆಸರಿಟ್ಟಿದ್ದಳು. ವರಪೂಜೆಯ ರಾತ್ರಿಯೇ ಮೂರ್ತಿಯ ಮನಸ್ಸನ್ನರಿತ ಕಾಮಿನಿ ಅವನನ್ನು ಚೆನ್ನಾಗಿ ಗೋಳಾಡಿಸಿಬಿಟ್ಟಿದ್ದಳು. ರಾತ್ರಿ ಊಟದ ಸಮಯದಲ್ಲಿ ಎಲ್ಲರೂ ಚಪ್ಪರದಲ್ಲಿ ಕುಳಿತಿದ್ದೆವು. ಮಣಿ ಊಟಕ್ಕೆ ಕುಳಿತಿದ್ದ ಎದುರು ಸಾಲಿನಲ್ಲಿ ಮೂರ್ತಿ ಕುಳಿತಿದ್ದ. ನಾನು, ಮಣಿ, ಕಾಮಿನಿ ಒಟ್ಟಾಗಿ ಕುಳಿತಿದ್ದೆವು. ಮದುವೆಯ ಊಟಕ್ಕೆ ಆಹ್ವಾನಿತರಾಗಿ ಬಂದವರೊಬ್ಬರಿಗೆ ಎಲೆ ಸಾಲದಾಯಿತು. ಕಾಮಿನಿ ಮಣಿಯನ್ನು ತಿವಿದು ಮೂರ್ತಿಗೆ ಕೇಳಿಸುವಂತೆ, ಮಣಿ, ನೀನು ಏಳಮ್ಮ, ಈಗ ಬಂದವರು ಇಲ್ಲಿ ಕುಳಿತುಕೊಳ್ಳಲಿ. ಅದೂ ಅಲ್ಲದೆ ಹಾಗೆ ದೃಷ್ಟಿಯಾಗುವ ಹಾಗೆ ಯಾರಾದರೂ ನೋಡ್ತಿದ್ರೆ ನಿನಗೂ ಗಂಟ್ಲಲ್ಲಿ ಅನ್ನ ಇಳಿಯೋದಿಲ್ಲ ಅಂದ್ಲು. ಅದುವರೆಗೂ ಮಣಿಯನ್ನು ನೋಡುತ್ತಿದ್ದ ಮೂರ್ತಿ ಕಾಮಿನಿಯ ಮಾತು ಕೇಳಿ ತಟಕ್ಕನೆ ಬೇರೆ ಕಡೆ ತಿರುಗ್ದ. ಮಣಿ ಎದ್ದು ತನ್ನ ಎಲೆಯನ್ನು ಬಂದವ್ರಿಗೆ ಬಿಟ್ಟುಕೊಟ್ಟು ಒಳಗೆ ಹೊರಟು ಹೋದ್ಲು. ಬಡಿಸುವುದನ್ನೆಲ್ಲ ಮುಗಿಯಿತು. ಎಲೆಗೆ ಕೈ ಹಾಕುವುದಕ್ಕೆ ಮುಂಚೆ ಕಾಮಿನಿ ಮೂರ್ತಿ ಕುಳಿತಿದ್ದ ಕಡೆ ನೋಡಿದಳು. ಮೂರ್ತಿಯು ಯಾವ ಮಾಯದಲ್ಲೋ ಎದ್ದು ಹೊರಟು ಹೋಗಿದ್ದ. ಅವನು ಕುಳಿತ ಸ್ಥಳದಲ್ಲಿ ಮುದುಕರೊಬ್ಬರು ಕುಳಿತಿದ್ದರು. ಕಾಮಿನಿ ನನ್ನ ಕಡೆ ತಿರುಗಿ, ನನ್ನ ಜಾಗ ಕೊಂಚ ನೋಡಿಕೋ, ಈಗ ಬಂದ್ಬಿಡ್ತೇನೆ ಎನ್ನುತ್ತಾ ಎದ್ದು ಹೋಗಿ 2 ನಿಮಿಷದ ನಂತರ ನಗ್ತಾ ಬಂದು ತನ್ನ ಸ್ಥಳದಲ್ಲಿ ಕುಳಿತು.
ಮಣಿ ಹಾಲಿನಲ್ಲಿ ಊಟಕ್ಕೆ ಕೂತಿದ್ದಾಳೆ ಎಂದ್ಲು. ಮೂರ್ತಿ? ಅವನು ಅಲ್ಲೇ ಮಣಿಯ ಎದುರು ಸಾಲಿನಲ್ಲೇ ಕೂತಿದ್ದಾನೆ ಎನ್ನುತ್ತಾ ಜೋರಾಗಿ ನಕ್ಕಳು. ಆ ಗಳಿಗೆಯಿಂದ ಮೂರ್ತಿ ಎಂದರೆ ನಾಚಿ ಕೆಂಪಾಗುತ್ತಿದ್ದ ಮಣಿ ಸಾಧ್ಯವಾದ ಮಟ್ಟಿಗೆ ಅವನ ಕಣ್ಣು ತಪ್ಪಿಸಿ ಓಡಾಡಲು ಪ್ರಯತ್ನಿಸುತ್ತಿದ್ದಳು. ಆದುದರಿಂದಲೇ ಸರೋಜಿನಿಯ ರೂಮಿನಲ್ಲಿ ಮೂರ್ತಿ ಇದಾನೆಂದು ಕೇಳಿ ಮಣಿ ನಾನು ಬರೋದಿಲ್ಲ ಎಂದ್ಲು. ಕಾಮಿನಿ ಹಠ ಮಾಡಿ ಮೂರ್ತಿ ನಿನ್ನ ತಿಂದುಬಿಡೋದಿಲ್ಲ, ಅವನು ನಿನ್ನ ನೋಡಿದ್ರೆ ನಿನ್ನ ರೂಪವೇನೂ ಕಡಿಮೆಯಾಗಲ್ಲ ಅಂತ ಮಣಿಯ ಕೈ ಹಿಡಿದುಕೊಂಡು ಹೊರಟ್ಲು. ನಾನು ಅವರಿಬ್ಬರ ಹಿಂದೆ ಹೋದೆ. ಮಣಿಯನ್ನು ನೋಡಿದೊಡನೆ ನಮ್ಮ ದೊಡ್ಡಮ್ಮ, ಸುಬ್ಬಿ, ಸರೋಜಿನಿ ಎಲ್ಲರೂ ಆಶ್ಚರ್ಯಗೊಂಡರು. ಸರೋಜಿನಿಯಂತೂ ಮಗುವಿನಂತೆ ಕೇಕೆ ಹಾಕಿ ವಂಡರ್ಫುಲ್ ಎಂದ್ಲು. ಹಾಗಂದ್ರೆ ಏನು ಗೊತ್ತೇನೆ ಮಣಿ? ಕಾಮಿನಿ ಕೇಳಿದ್ಲು. ಮಣಿ ತಗ್ಸಿದ ತಲೆ ಎತ್ತಲಿಲ್ಲ. ಮೂರ್ತಿ ಮೋಹನ ರೂಮಿನಲ್ಲೇ ಉಸುರುಳುತ್ತಿದ್ದ. ಹಾಸಿಗೆಯೊಂದರ ಮೇಲೆ ಕುಳಿತು ದೊಡ್ಡಮ್ಮನೊಡನೆ ಮಾತನಾಡುತ್ತಿದ್ದರು. ಮಣಿ ಅವರಿಗೆ ಬೆನ್ನು ಮಾಡಿ ನಿಂತಿದ್ದಳು. ದೊಡ್ಡಮ್ಮ, ತುಂಬ ಚೆನ್ನಾಗಿದೆ ಕಾಮಿನಿ, ನೀನು ಅಲಂಕಾರ ಮಾಡಿದ ಮೇಲೆ. ನಾನು ಅಲಂಕಾರ ಮಾಡಿದ್ದಿರಲಿ, ಯಾರಿಗೆ ಅಲಂಕಾರ ಮಾಡ್ತೀನಿ ಅನ್ನೋದೇ ಎಲ್ಲಕ್ಕಿಂತ ಮುಖ್ಯವಾದದ್ದಲ್ವೇ? ಅಲಂಕಾರ ಮಾಡಿಸ್ಕೊಳ್ಳೋರು ಅಷ್ಟೆ ಮುದ್ದಾಗಿರಬೇಕು ತಾನೇ? ಮೋಹನ ಕಾಮಿನಿಗೆ ನಾವು ನಿಮ್ಮಲಂಕಾರನ ಮೆಚ್ಚಿಲ್ಲ ಎಂದ. ಕಾಮಿನಿ ಹುಬ್ಬು ಗಂಟಿಕ್ಕಿ ಯಾಕೋ ಎಂದ್ಲು. ಹೀಗೆ ಬೆನ್ನು ತಿರುಗಿಸಿ ನಿಂತ್ರೆ ನಾವೇನು ನೋಡಿ ಮೆಚ್ಚೋದು? ಎಲ್ಲಿ ಮಣಿ, ಕೊಂಚ ಈ ಕಡೆ ತಿರುಗು, ಕಾಮಿನಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕಾಗಿದೆ. ಮಣಿ ಹ್ಞೂ ಎಂದ್ಲು. ಕಾಮಿನಿ ತನ್ನ ಕೈ ಚಳಕವನ್ನು ಮೋಹನ ಅಳೆಯದಂತೆ ಮಾಡಲು ಮಣಿಯನ್ನು ಬಲವಂತದಿಂದ ಮೋಹನ ಮೂರ್ತಿಯ ಎದುರಿಗೆ ಮುಖ ತಿರುಗಿಸಿ ನಿಲ್ಲುವಂತೆ ಮಾಡಿದಳು. ಪರವಾಗಿಲ್ಲ, ನಿಮ್ಮ ಕೈಗೆ ಕಾಣಿಕೆ ಕೊಡಬೇಕು. ನೀನೇನು ಹೇಳ್ತೀಯೋ ಮೂರ್ತಿ? ನಂದೇನಪ್ಪ, ನೀವೆಲ್ಲ ಹೇಗೆ ಹೇಳಿದ್ರೆ ಹಾಗೆ. ಮೋಹನ ಮತ್ತೆ ಕಾಮಿನಿಯನ್ನು ಹೊಗಳಿದ. ನಿಜವಾಗಿಯೂ ನೀವು ಚೆನ್ನಾಗಿ ಅಲಂಕಾರ ಮಾಡಿದ್ದೀರಿ. ಅಲಂಕಾರ ಮಾಡೋದು ಮಾಡಿಕೊಳ್ಳೋದು ಒಂದು ಕಲೆ. ತುಂಬ thanks. ಕಾಮಿನಿ ತೃಪ್ತಳಾಗಿ ನುಡಿದು ಮೂರ್ತಿಯ ಕಡೆ ತಿರುಗಿ ನಿಮ್ಮದೇನು ಅಭಿಪ್ರಾಯ ಎಂದ್ಲು.
ಮೋಹನಂದು ನಂದು ಒಂದೇ ಅಭಿಪ್ರಾಯ. ಬಾರೇ ಮಣಿ, ಉಳಿದವರಿಗೆಲ್ಲ ತೋರಿಸ್ಕೊಂಡು ಬರೋಣ. ಕಾಮಿನಿ ಮಣಿಯನ್ನು ಕರೆದ್ಲು. ನಾನು ಬರೋದಿಲ್ಲಮ್ಮ. ಸರೋಜಿನಿ ಕಾಮಿನಿಗೆ, ಇರಲಿ ಬಿಡು, ಚಪ್ಪರಕ್ಕೆ ಬಂದಾಗ ಎಲ್ಲರೂ ನೋಡೇ ನೋಡ್ತಾರೆ ಎಂದ್ಲು. ದೊಡ್ಡಮ್ಮ ಹೊಸ ಧರ್ಮಾವರದ ಸೀರೆಯೊಂದನ್ನು ಪೆಟ್ಟಿಗೆಯೊಂದರಿಂದ ಹೊರಗೆ ತೆಗೆದು ಮೋಹನ, ಮೂರ್ತಿಗೆ ಹೊರಗೆ ಹೋಗ್ರೋ, ಆಗಿಂದ ಇಲ್ಲೇ ಹರಟೆ ಹೊಡಿತಿದ್ದೀರಿ, ಚಪ್ಪರದಲ್ಲಿ ಕುರ್ಚಿಗಳನ್ನು ಸರಿಯಾಗಿ ಹಾಕಿಸಿ, ನೀವು ಬಟ್ಟೆ ಬರೆ ಹಾಕ್ಕೊಳ್ಳಿ, ನಾವು ಸೀರೆ ಉಟ್ಕೊಂಡು ಸಿದ್ಧವಾಗ್ತೀವಿ ಎಂದರು. ಮೋಹನ ತಟ್ಟನೆ ನಿಂತು ಆಗಲಿ ಅಜ್ಜಿ ಅಂತ ಹೇಳಿ ಮೂರ್ತಿಯನ್ನು ತಟ್ಟ ಏಳೋ, ಕನಸು ಕಾಣೋದಕ್ಕೆ ಇನ್ನೂ ಸಮಯ ಇದೆ ಎಂದ.